ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಕೆಲವೊಂದು ಬ್ಲೌಸಸ್ ತೋರಿಸ್ತಿದ್ದೀನಿ, ಹಾಗೆಯೇ ಕಟ್ಟಿಂಗು ಸಹ ತೋರಿಸ್ತಿದ್ದೀನಿ. ಇದು ನೋಡಿ, ಕಟ್ ವರ್ಕ್ ಮಾಡಿ ಸ್ಟಿಚ್ ಮಾಡಿರುವಂಥ ಬ್ಲೌಸು. ಇದು ಸ್ಯಾಲೋ ಸ್ಟಿಚ್ಚು, ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಆಗಿ ಇದೆ, ಜಿಗ್ಜಾಗ್ ಆಗಿ, ಒಂದೇ ಲೆವೆಲ್ಲಾಗಿ ಕಟ್ ವರ್ಕು ಸಹ ಮಾಡಿಲ್ಲ. ಹೀಗೆ ಬರಬೇಕು ಅಂತಲೇ ನಾನು ಇದನ್ನು ಕಟ್ ಮಾಡಿದ್ದೆ. ಬ್ಯಾಕ್ ಹುಕ್ಸ್ ಕೊಟ್ಟು ಸ್ಟಿಚ್ ಮಾಡಿದ್ದೆ ಈ ಬ್ಲೌಸು. ಇದು ಇನ್ನೊಂದು ಬ್ಲೌಸು. ಮೊದಲು ತೋರಿಸಿದಂಥ ಬ್ಲೌಸು ಹಾಗೆಯೇ ಈಗ ತೋರಿಸ್ತಾ ಇರೋಂಥ ಬ್ಲೌಸು ಎರಡೂ ಒಬ್ರದ್ದೇ. ಮೊದಲು ತೋರಿಸಿದ್ನಲ್ಲ ಈ ಬ್ಲೌಸು, ಅದು ಸ್ಲೀವ್ಸ್ಗೆ ಡಿಸೈನ್ ಇತ್ತು. ಹಾಗೆಯೇ ಸ್ವಲ್ಪ ಮಧ್ಯೆ ಮಧ್ಯ ಬೀಡ್ಸು ಸಹ ಕೊಟ್ಟಿದ್ದೀನಿ, ವೈಟ್ ಬೀಡ್ಸು. ಇದೆಲ್ಲ ಸ್ಯಾರೀಸು ಗಣೇಶ ಫೆಸ್ಟಿವಲ್ಗೆ ನನ್ನ ಶಾಪಲ್ಲಿ ಜಿಗ್ಜಾಗ್ ಆ್ಯಂಡ್ ಫಾಲ್ ಮಾಡಿ ರೆಡಿ ಮಾಡಿಟ್ಟಿರೋದು. ಇದು ಇನ್ನೊಂದು ಬ್ಲೌಸು, ಸಿಲ್ವರ್ ಕಲರ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿರೋಂಥ ಬ್ಲೌಸ್ ಇದು, boat neck blouse. Border silver colour ಇದ್ದಿದ್ದರಿಂದ ನಾನು ಪೈಪಿಂಗಿಗೆ ಸಿಲ್ವರ್ ಕಲರ್ ಕ್ಲಾತ್ ತಗೊಂಡಿದ್ದೆ. ಹಾಗೆಯೇ ನಾನು ಮುಂಚೆ ಒಂದು ಪಿಂಕ್ ಕಲರ್ ಬ್ಲೌಸ್ ತೋರಿಸಿದ್ನಲ್ವ, ಅದಕ್ಕೆ ನೆಕ್ ಯಾವ ರೀತಿ ಕಟ್ ಮಾಡಿದೆ ಅನ್ನೋದು ಮಾರ್ಕಿಂಗ್ನ ತೋರಿಸ್ತಾ ಇದ್ದೀನಿ. ಇದು ಬೋಟ್ ನೆಕ್ಕು ಯಾವ ಥರ ಕಟ್ ಮಾಡಬೇಕು ಅನ್ನೋದು ತಿಳ್ಕೊಳ್ಬೇಕು ಅನ್ನೋಂಥವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಕ್ಲಿಪ್ನ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಬ್ಲೌಸು ಪೂರ್ತಿಯಾಗಿ ಕಟ್ಟಿಂಗ್ ಎಲ್ಲ ಆದಮೇಲೆ ಬ್ಯಾಕ್ ಶೇಪನ್ನು ಕಟ್ ಮಾಡ್ತಾಯಿದ್ದೀನಿ. ಇದು ಫ್ಯೂಸಿಂಗ್ ಕೊಟ್ಟು ಉಲ್ಟಾ ಮಾಡಿ ಸ್ಟಿಚ್ ಮಾಡ್ಬೋದು, ಅಥವಾ ನಾವು ಪೈಪಿಂಗ್ ಕೊಟ್ಟಾದ್ರೂ ನಾವು ಸ್ಟಿಚ್ ಮಾಡ್ಬೋದು. ಗೋಲ್ಡ್ ಕಲರ್ ಪೈಪಿಂಗ್ ಕೊಟ್ಟಿರೋದ್ರಿಂದ ಈ ಬ್ಲೌಸು ಸಹ ಚೆನ್ನಾಗಿ ಬಂದಿದೆ. ಸ್ಟಿಚಿಂಗ್ ಎಲ್ಲ ಆದಮೇಲೆ ಚೆನ್ನಾಗಿ ಬಂದಿದೆ ಬ್ಲೌಸು. ಇದು ಸ್ಯಾರಿನೂ ಅಷ್ಟೇ ಡಬಲ್ ಕಲರ್ ಇದೆ, ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಸ್ಯಾರಿನೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ಇದಾದಮೇಲೆ ಒಂದು ಕಂಪ್ಯೂಟರ್ ಎಂಬ್ರಾಯ್ಡರಿ ವರ್ಕ್ ಆಗಿರುವಂಥ ಬ್ಲೌಸ್ ತೋರಿಸ್ತಿದ್ದೀನಿ. ವರ್ಕ್ ನೋಡಿ ತುಂಬಾ ಕ್ಲಾಸ್ ಆಗಿದೆ. ಇದು ಹ್ಯಾಂಡ್ ವರ್ಕ್ ರೀತಿ ಕಾಣ್ತಿದೆ ವರ್ಕು. ಚಿಕ್ಕ ಚಿಕ್ಕ ಎಲೆ ಹಾಗೂ not work ಅಂತೀವಲ್ವ, ಆ ರೀತಿ ವರ್ಕು ತುಂಬಾ ಚೆನ್ನಾಗಿದೆ. ಇದು ಫ್ರಂಟ್ ನೆಕ್ಕು. Not work ಇರೋದ್ರಿಂದ ತುಂಬಾ ಟೈಮ್ ತಗೊಂಡಿದೆ ಈ ವರ್ಕ್ ಕಂಪ್ಲೀಟ್ ಆಗೋದಕ್ಕೆ. ಫ್ರಂಟ್ ನೆಕ್ಕು ಹಾಗೆಯೇ ಬ್ಯಾಕ್ ನೆಕ್ಕು ಸಿಂಪಲಾಗಿ ಕಾಣಿಸಿದ್ರು ಸಹ ಸ್ಲೀವ್ಸ್ ಮಾತ್ರ ತುಂಬಾ ಗ್ರ್ಯಾಂಡಾಗಿದೆ.
ನೋಡಿ, ಕಟ್ ವರ್ಕು ಬಾಟಮಲ್ಲಿ ಹಾಗೆಯೇ ಸ್ಲೀವ್ಸ್ ಫುಲ್ಲೂ ವರ್ಕ್ ಬಂದಿದೆ. ಸ್ಟಿಚಿಂಗ್ ಎಲ್ಲ ಆದಮೇಲೆ ಬ್ಲೌಸ್ ಯಾವ ರೀತಿ ಇದೆ ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಕ್ರೀಮ್ ಕಲರ್ ಸ್ಯಾರಿ ಮೇಲೆ ಹಾಕಿರುವಂಥ ವರ್ಕ್ ಡಿಸೈನ್ ಇದು. ಹಾಗೆಯೇ ನೆಕ್ಸ್ಟು ಪ್ರಿನ್ಸ್ ಕಟ್ಟು ಕಟ್ಟಿಂಗ್ ಮಾಡೋಕ್ಕೆ ಬರಲ್ಲ ಅನ್ನೋಂಥವ್ರಿಗೆ ಈಸಿಯಾಗಿ ಫ್ರಂಟೆಲ್ಲ ಮಾರ್ಕಿಂಗ್ ಎಲ್ಲ ಆಗಿ ಕಟ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನೋಡಿ ಪ್ರಿನ್ಸ್ ಕಟ್ಗೆ ಯಾವ ಥರ ಶೇಪ್ ತೆಗಿಬೇಕು ಅನ್ನೋದು ತೋರಿಸ್ತಿದ್ದೀನಿ. ಈಗ ಮೇಯ್ನ್ ಡಾಟ್ಗೆ ನಾವು ಮಾರ್ಕ್ ಹಾಕಿರ್ತೀವಲ್ವ, ಅಲ್ಲಿಂದನೇ ನೀಟಾಗಿ ಪ್ರಿನ್ಸ್ ಕಟ್ ಶೇಪಲ್ಲಿ ನಾವು ಕಟ್ಟಿಂಗನ್ನು ಮಾಡ್ಕೊಳ್ಬೋದು. ಸಿಂಪಲ್ಲಾಗಿ ಇದು ಪ್ರಿನ್ಸ್ ಕಟ್ ಶೇಪಲ್ಲಿ ಬ್ಲೌಸ್ ಕಟ್ಟಿಂಗನ್ನು ಮಾಡ್ಕೊಳ್ಬೋದು. ಈಗ ನೋಡಿ, ಇದು ಉಲ್ಟಾ ಸೀದಾ ಯಾವುದು ಅನ್ನೋದು ಮಾರ್ಕ್ ಮಾಡಿಕೊಂಡ್ರೆ ಕನ್ಫ್ಯೂಷನ್ ಇಲ್ಲದೆ ಸ್ಟಿಚಿಂಗನ್ನು ಮಾಡ್ಕೊಳ್ಬೋದು. ಬ್ಯಾಕ್ ನೆಕ್ಕೆಲ್ಲ ನಾವು ಯಾವ ರೀತಿ ಕಟ್ ಮಾಡ್ಕೊಳ್ತೀವಿ ನಾರ್ಮಲ್ ಬ್ಲೌಸ್ಗೆ ಅದೇ ರೀತಿ ಕಟ್ ಮಾಡಿದ್ದೀನಿ. ಫ್ರಂಟ್ ಮಾತ್ರ ಪ್ರಿನ್ಸ್ ಕಟ್ ಶೇಪಲ್ಲಿ ನಾನು ಕಟ್ ಮಾಡಿದ್ದೀನಿ. ಯಾವುದೇ ಪೇಪರ್ ಕಟ್ಟಿಂಗ್ ಇಲ್ಲದೆ ಹಾಗೆಯೇ ಲೈನಿಂಗಲ್ಲೇ ಪ್ರಿನ್ಸ್ ಕಟ್ ಮಾಡೋದು ಯಾವ ಥರ ಅನ್ನೋದು ನಾನು ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಇದು ಸ್ವಲ್ಪ ಕಾಸ್ಟ್ಲಿ ಸ್ಯಾರಿ ಇದೆ ಬ್ಲೌಸು, ತುಂಬಾ ಮಂದವಾಗಿದೆ ಬ್ಲೌಸ್ ಪೀಸು, ಚೆನ್ನಾಗಿದೆ, ಸ್ವಲ್ಪ ವೆಯ್ಟ್ ಇದೆ ಸ್ಯಾರಿ ಇದ್ರದ್ದು. ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋಂಥ ಬ್ಲೌಸಸ್ ಎಲ್ಲ ನನಗೆ ಗಣೇಶ ಹಬ್ಬಕ್ಕೆ ಮುಂಚೆನೇ ಸ್ಟಿಚಿಂಗು ಮತ್ತು ಕಟ್ಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದ್ದಂಥದ್ದು. ಚಿಕ್ಕ ಚಿಕ್ಕ ಒಂದು ವಿಡಿಯೋ ಕ್ಲಿಪ್ ಮಾಡಿಟ್ಟಿದ್ದೆ, ಅದರದ್ದು ಇದೆಲ್ಲ ತೋರಿಸ್ತಿರೋದು ಈ ವಿಡಿಯೋದಲ್ಲಿ. ಇನ್ನೂ ಸುಮಾರು ಬ್ಲೌಸಸ್ ರೆಡಿ ಆಗಿತ್ತು, ಅದನ್ನೆಲ್ಲ ವಿಡಿಯೋ ಮಾಡೋಷ್ಟು ಟೈಮ್ ಇಲ್ಲದೆ ಸುಮಾರು ಬ್ಲೌಸಸ್ಸು ಕಸ್ಟಮರ್ಗೆಲ್ಲ ಹಾಗೇ ಕೊಟ್ಬಿಟ್ಟಿದ್ದೀನಿ. ಹಬ್ಬದ ಟೈಮಲ್ಲಿ ತುಂಬಾ ಕೆಲಸ ಇದ್ದಿದ್ದರಿಂದ ವಿಡಿಯೋ ಮಾಡೋದಕ್ಕೆ ಟೈಮ್ ಆಗೋದಿಲ್ಲ. ಈ ಬ್ಲೌಸ್ಗೆ ಬಾಟಮಲ್ಲಿ ಪಟ್ಟಿ ಕೊಟ್ಟು ಸ್ಟಿಚ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಫ್ರಂಟಲ್ಲಿ ಫ್ರಂಟಲ್ಲಿ ಶೇಪು ಸಹ ಕೊಟ್ಟಿದ್ದೀನಿ. ಉಕ್ಸ್ ಪಟ್ಟಿ ಹತ್ರ ಸ್ವಲ್ಪ ಕ್ರಾಸಾಗಿ ಶೇಪ್ ತಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು, ಸ್ವಲ್ಪ ಸ್ಟೈಲಿಶ್ ಲುಕ್ ಬರಲಿ ಅಂತೇಳ್ಬಿಟ್ಟು ಕ್ರಾಸಾಗಿ ಶೇಪ್ ತೆಗೆದಿದ್ದೀನಿ. ಸ್ಟ್ರೈಟಾಗೂ ಸಹ ನಾವು ಮಾಡ್ಕೊಳ್ಬೋದು, ಸ್ಟ್ರೈಟಾಗಿದ್ರೂ ಚೆನ್ನಾಗೇ ಇರುತ್ತೆ. ಈ ವರ್ಷ ಫೆಸ್ಟಿವಲ್ ಸೀಸನಲ್ಲಿ ತುಂಬಾ ಬೋಟ್ ನೆಕ್ ಬ್ಲೌಸಸ್ಸು ಸ್ಟಿಚಿಂಗು ತುಂಬಾ ಆಯಿತು. ನಾರ್ಮಲ್ ಬ್ಲೌಸಸ್ಗಿಂತ ಜಾಸ್ತಿ ಬೋಟ್ ನೆಕ್ ಬ್ಲೌಸಸ್ಸೇ ಸ್ಟಿಚ್ ಮಾಡಿರೋದು. ಈ ಬ್ಲೌಸು ಸಹ front prince cut, back side boat neck. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Thanks for watching. Bye friends. Jai Shriram.